ನಗರ ಪ್ರದೇಶ ರಸ್ತೆಯ ಫುಟ್ಪಾತ್ ತೆರವು ಕಾರ್ಯಾಚರಣೆ ಕೊಪ್ಪಳ ನಗರಸಭೆಯ ಪೌರಾಯುಕ್ತರಿಂದ ತೆರವು. ಮುಖ್ಯ ರಸ್ತೆಯಲ್ಲಿ ಅತಿಕ್ರಮಿಸಿಕೊಂಡಿದ್ದಂಥ ಮಾಲೀಕರು ಈ ಬಗ್ಗೆ ಅಂಗಡಿ ಮಾಲೀಕರಿಗೆ ಸೂಚನೆ ನೀಡಲಾಗಿತ್ತು. ಅತಿಕ್ರಮಣ ತೆರವುಗೊಳಿಸುವಂತೆ ಮನವಿ ಮಾಡಿದ ಪೌರಾಯುಕ್ತ. ನಗರ ಪ್ರದೇಶ ರಸ್ತೆಯ ಫುಟ್ಪಾತ್ ತೆರವು ಕಾರ್ಯಾಚರಣೆ ಕೊಪ್ಪಳ ನಗರಸಭೆಯ ಪೌರಾಯುಕ್ತರಿಂದ ತೆರವು ಮಾಡಲಾಗ್ತಾ ಇದೆ.
ಭಾಳ ಆ್ಯಕ್ಚುಲಿ ತೊಂದರೆ ಐತೆ ಅಲ್ಲಿ ಮಕ್ಕಳಿಗೆ ಹೋಗ್ಲಿಕ್ಕೆ. ಎಷ್ಟು ಕಷ್ಟ ಐತಂದ್ರೆ ಲೆಫ್ಟ್ ಮಾಡಿ ಪಾಪ ರೋಡಿಗೆ ಬರ್ತಾ ಇದ್ದಾರೆ. ನಾ ಫಸ್ಟ್ ಒಂದು ಸ್ವಲ್ಪ ಇದನ್ನ ಗ್ಯಾಪ್ ಹಿಡ್ಕೊಂಡು ಆ ಕಡೆಯಿಂದ ಬರ್ತಾನೆ. ಏನು ಪ್ರಾಬ್ಲಮ್ ಇದಾವಲ್ಲ.
ನಿನ್ನೆ ಸರ್, ನಾವು ವಿಜಯ ಕರ್ನಾಟಕದ ನಿನ್ನೆ ಹೌದು.
ಹಾಂ ಹಾಂ, ಫುಟ್ಪಾತ್ ಯಾರ್ದು? ಫುಟ್ಪಾತ್ ಇರೋದು ಪಬ್ಲಿಕ್ದಲ್ಲ, ಪಬ್ಲಿಕ್ಗೋಸ್ಕರ ಪಬ್ಲಿಕ್. ಹಾಂ, ಮತ್ತೆ ನೋಟಿಫಿಕೇಶನ್ ಕೊಟ್ಟಿದ್ದೀನಿ ನಾಲ್ಕು ನಾಲ್ಕು ಸಲ. ಎಷ್ಟು ಮನ್ನಿಂದ ವೆಹಿಕಲ್ ಓಡಾಡಕತ್ತೈತಿ, ಆದರೂ ನನ್ಗೆ ಗೊತ್ತಿಲ್ಲ ಅನ್ನಕತ್ತಾರೆ. ತಪ್ಪಲ್ಲ.
ಅಲ್ಲ, ಹೇಳ್ತಾ ಇದ್ದಾರೆ ಸರ್, ಮೈಕಲ್ಲೆಲ್ಲ ಅನೌನ್ಸ್ ಮಾಡ್ತಾ ಇದ್ದಾರೆ.
ಮಾಯಕ್ ಅನ್ಸೋದು. ಇನ್ನಾದ್ರೂ ನಾನು ಅನೌನ್ಸ್ಮೆಂಟ್ ಇದೆ, ಇನ್ನಾದ್ರೂ 4 ದಿನ ಮತ್ತೆ ಟೈಮ್ ಅವರು ರಿಕ್ವೆಸ್ಟ್ ಮಾಡೋ 4 ದಿನ ಮತ್ತೆ ಟೈಮ್ ನಾನು ತೊಗೋತೇನೆ. ಬಟ್ ಈ ನಮ್ದು ಏನಿದೆ ಪ್ರಕ್ರಿಯೆ ಇದು ಇನ್ನೂ ಫುಲ್ಲಾಗಿ ಅವೇರ್ನೆಸ್ ಮಾಡ್ತೇನೆ. ಅದಾಗ್ಯೂ ಮತ್ತು ಅವರು ಮಾಡಿದ್ರಕ್ಕೆ ಮತ್ತೆ ನಾನು ಅದನ್ನು ತೆರವುಗೊಳಿಸ್ತೇನೆ. ಗೌರ್ಮೆಂಟ್ ಬೋರ್ಡ್ ಅದ, ಎತ್ತರ ಬೋರ್ಡ್ ಅದ, ತಲೆಗೆ ಬಡಿತಾನೆ ಯಾರೋ, ತಲೆಗೆ ಹೊಡಿತೈತಲ್ಲಪ್ಪ ಅದು. ಏ ತೆಗೆದು ಬೇಡ. ಮತ್ತೆ ಏನಿದೆ ನಿಮ್ಮದು ಇಮಿಡಿಯೇಟ್ ರಿಮೂವ್ ಆಗ್ಬೇಕು, ಗೊತ್ತಾಯ್ತಾ? ನಿಮ್ದು ಏನೈತಿ ಜಾಗ ನಿಮ್ಗೆ ಒಳಗೆ ಮಾಡ್ಕೊಳ್ಳಿ, ಏನು ಅಭ್ಯಂತರ ಇಲ್ಲ. ಹಾಂ, ಪಬ್ಲಿಕ್ ತೊಂದರೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಹೊರಗಡೆ ಕುಂದಾಕ ಇರಬಾರ್ದು. ಹಾಂ, ಮಾಡಲ್ಲ. ಹಾಂ, ನಿಮ್ ತೆಗಿಬೇಕು ಬಂದ್ರೆ ತೆಗೆದ್ರಂದ್ರೆ ಆಟೋಮೆಟಿಕ್ ಬಿಸಿಲಿಗೆ ಒಳಗೆ ಬರ್ತಾರೆ.